Hello friends, welcome back to the channel Krupa Malnad. ನಾನು ಕೃಪಾ. ಇವತ್ತು ಸ್ವಲ್ಪ ಲೇಟಾಗಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡ್ಬೋದು ನೀವು, ಟೀ ಕುಡಿಯೋದ್ರಿಂದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾಕೆ ವಿಡಿಯೋ ಶುರು ಮಾಡಿಲ್ಲ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಟೀ ಪಾತ್ರೆಯಲ್ಲಿ ಸ್ವಲ್ಪ ಹಾಲಿತ್ತು, ಅಂದರೆ ನನಗೆ ಎಷ್ಟು ಬೇಕೋ ಅಷ್ಟು ಟೀ ಮಾಡೋಷ್ಟು ಹಾಲಿತ್ತು. ಅದೇ ಪಾತ್ರೆನೇ ಇಟ್ಟು ಹಾಲನ್ನು ಟೀ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮತ್ತೆ ಟೀ ಪಾತ್ರೆಯಲ್ಲಿ ಮಾಡಿದ್ರೆ ಅದನ್ನು ತೊಳಿಬೇಕಲ್ವ, ಹಾಗಾಗಿ. ವಿಡಿಯೋ ಮಾಡೋದಕ್ಕೆ ಏನೂ ಕಂಟೆಂಟೇ ಇರಲಿಲ್ಲ. ಯಾವುದೇ ವಿಡಿಯೋ ಮಾಡಬೇಕಿದ್ರೆ ಏನಾದರೂ ಒಂದು ಕಂಟೆಂಟ್ ಇರಬೇಕಲ್ವ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಈ ಥರ ಕಂಟೆಂಟ್ ಇಲ್ಲದೇ ಇರಬೇಕಿದ್ರೆ ವಿಡಿಯೋ ಮಾಡಬೇಕು ಅಂತ ಅನಿಸೋದೇ ಇಲ್ಲ. ಒಂದೊಂದು ಸಲ ವೀಡಿಯೋನ ಶುರು ಮಾಡ್ತೀನಿ, ಆಮೇಲೆ ಎಡಿಟಿಂಗ್ ಟೈಮಲ್ಲಿ ಏನಾದರೂ ಒಂದು ಕಂಟೆಂಟನ್ನು ಹುಡುಕಿ ಅದರಲ್ಲಿ ಮಾತಾಡೋದು ಆ ಥರ ಮಾಡ್ತೀನಿ. ಇವತ್ತು ಕೂಡ ಹಾಗೆ ಆಯಿತು. ಏನೂ ಆ ಥರದ್ದೇನು ಕಂಟೆಂಟ್ ಇರಲಿಲ್ಲ. ಆಮೇಲೆ ಹಾಗೆ ಡೈಲಿ ವ್ಲಾಗ್ ಬರುತ್ತಲ್ವ, ಅದೇ ಥರ ಹಾಕೋಣ ಅಂತ ಕೂಡ ಅಂದ್ಕೊಂಡೆ. ಆಮೇಲೆ ನಾನು ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೇ ಒಂದು. ನನಗೆ ಹೀಗಾಗುತ್ತೆ ಅಂತ ನಾನು ನಿಜವಾಗ್ಲೂ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಆ ಥರದ್ದು ಒಂದು ಆಯಿತು. ಏನು ಅಂತ ವಿಡಿಯೋನ ಕೊನೆ ತನಕ ನೋಡಿ ಗೊತ್ತಾಗುತ್ತೆ. ನೀವು ತಿಳ್ಕೊಂಡಿರೋಷ್ಟೆಲ್ಲ ಏನು ವಿಶೇಷ ಏನಿಲ್ಲ. ಎಕ್ಸ್ಪೆಕ್ಟ್ the unexpected ಅಂತಾರಲ್ವ, ಆ ಥರ ಆಯಿತು. ಏನಾಯಿತು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಕೊನೆಗೆ ನಿಮಗೆ ಗೊತ್ತಾಗುತ್ತೆ.
ಇವತ್ತು ತಿಂಡಿ ಪಡ್ಡು ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಈರುಳ್ಳಿ ಹಾಕಿ ಪಡ್ಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು ಹಾಕಿದ್ದೀನಿ. ಇದಕ್ಕೆ ಸಬ್ಬಸಿಗೆ ಸೊಪ್ಪು ಕೂಡ ಹಾಕ್ತಾರೆ, ಆದರೆ ನನಗೆ ಸಬ್ಬಸಿಗೆ ಸೊಪ್ಪು ಇಷ್ಟ ಆಗಲ್ಲ. ಚಿನ್ನಿ ಬಂದಾಗ ಮಾತ್ರ ನಮ್ಮ ಮನೆಗೆ ಸಬ್ಬಸಿಗೆ ಸೊಪ್ಪು ಬರುತ್ತೆ. ಒಂದೊಂದು ಸಲ ಕ್ಯಾರೆಟ್ ಕೂಡ ಹಾಕ್ತೀನಿ. ಇವತ್ತು ಯಾಕೋ ಗೊತ್ತಿಲ್ಲ ಕ್ಯಾರೆಟು ತುರಿಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ಹಾಗೆ ಹಸಿಮೆಣಸನ್ನ ಸುಟ್ಬಿಟ್ಟು ಚಟ್ನಿನ ಮಾಡ್ತಾ ಇದ್ದೀನಿ. ಪಡ್ಡಿಗೆ ಸ್ವಲ್ಪ ಚಟ್ನಿ ಜಾಸ್ತಿ ಬೇಕು, ಹಾಗಾಗಿ ಸ್ವಲ್ಪ ಚಟ್ನಿನ ಜಾಸ್ತಿ ಮಾಡಿದೆ ನಾನು. ನೆನ್ನೆದು ಸ್ವಲ್ಪ ಸಾರಿತ್ತು, ಹಾಗಾಗಿ ನಾನು ಮಧ್ಯಾಹ್ನ ಇವತ್ತು ಆಲೂ ಪರಾಟ ತಿನ್ನೋಣ ಅಂತ ಅನಿಸಿತ್ತು. ಬೇಯಿಸಿರೋದು ಆಲೂಗಡ್ಡೆ ಇತ್ತು, ಹಾಗಾಗಿ ಆಲೂ ಪರಾಟ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈಗ ಪರಾಟಕ್ಕೆ ನಾನು ಗೋಧಿ ಹಿಟ್ಟನ್ನು ನೆನೆಸ್ತಾ ಇದ್ದೀನಿ. ಗೋಧಿ ಹಿಟ್ಟು ಯಾವಾಗಲೂ ತುಂಬ ತೆಳು ಇರೋ ನೆನೆಸಿ ಪರಾಟ ಮಾಡಬೇಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಪ್ರತಿ ಸಲ ಆಲೂ ಪರಾಟ ಮಾಡಬೇಕಿದ್ರೂ ಕೂಡ ಹೊಸ ಹೊಸದು ಕಲಿತೀನಿ. ಒಂದು ಸಲ ಹೀಗೆ ತೆಳುವಾಗ್ಬಿಟ್ಟಿತ್ತು, ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ. ಸ್ವಲ್ಪ ಇದು ಹೋಳಿಗೆಗೆಲ್ಲ ಹೂರಣ ಕಲಿಸ್ತೀವಲ್ವ, ಅದಕ್ಕಿಂತ ಒಂಚೂರು ಗಟ್ಟಿ ಇದ್ದರೆ ಸಾಕು. ತುಂಬ ಚಪಾತಿ ಮಾಡೋಷ್ಟೆಲ್ಲ ಗಟ್ಟಿ ಇದ್ದರೆ ನಿಮಗೆ ಆಲೂ ಪರಾಟ ಮಾಡೋಕ್ಕೆ ಬರೋದೇ ಇಲ್ಲ. ನಾನು ನಿಜ ಹೇಳ್ತೀನಿ, ನನಗೆ ಆಲೂ ಪರಾಟ ಮಾಡೋಕ್ಕೆ ಬರೋಲ್ಲ ಅಂತ ಅಂದ್ಕೊಂಡಿದ್ದೆ. ಇವಾಗ ನಿಜ ಹೇಳ್ತೀನಿ, ನನ್ನ ಬೆನ್ನನ್ನು ನಾನೇ ತಟ್ಕೊಳ್ಳೋಷ್ಟು ಚೆನ್ನಾಗಿ ಆಲೂ ಪರಾಟನ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಈರುಳ್ಳಿನೂ ಕೂಡ ತುರಿದು ಅದನ್ನು ಕೂಡ ಬೇಯಿಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನನಗೆ ಯಾರೋ ಹೋದ್ಸಲ ಕಮೆಂಟಲ್ಲಿ ಹೇಳಿದರು ಇದು ಒಳ್ಳೆ ಐಡಿಯಾ ಅಂತ. ನನಗೆ ಯಾರೋ ಕಮೆಂಟಲ್ಲೇ ಹೇಳಿದ್ದು ಇದನ್ನು, ಈರುಳ್ಳಿನ ಈ ಥರ ತುರಿದು ಸ್ವಲ್ಪ ಬೇಯಿಸಿ ಆಲೂ ಪರಾಟ ಮಾಡಿ ಅಂತ. ಅವ್ರು ಹೇಳಿದ ಮೇಲೇ ನಿಜ ಹೇಳ್ತೀನಿ, ನನಗೆ ಪರಾಟ ಮಾಡೋಕ್ಕೆ ಈಸಿ ಆಗಿದ್ದು. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಸ್ಟಫಿಂಗ್ ನಾವು ಮಾಡಿ ಇಟ್ಕೊತೀವಲ್ವ, ಆವಾಗ ಅದು ನೀರು ಹೊಡೆದು ಬಿಡುತ್ತೆ. ಈರುಳ್ಳಿ ಉಪ್ಪು ಎಲ್ಲ ಖಾರ ಬಿದ್ದಾಗ ನೀರು ಬಿಟ್ಬಿಡುತ್ತೆ. ನೀವು ಈ ಥರ ಬೇಯಿಸಿ ನೀರಿನ ಅಂಶ ಪೂರ್ತಿ ಡ್ರೈ ಮಾಡಿದಾಗ ನಿಮಗೆ ಯಾವುದೇ ರೀತಿಯಾಗಿರೋ ನೀರಂತ ಆಗಲ್ಲ. ಆದರೆ ನಾನು ಕಲಸಿರಲಿಲ್ಲ, ಎಲ್ಲ ಮಸಾಲ ಹಾಕಿ ಅದೇ ಬಾಣಲಿನೇ ಮುಚ್ಚಿ ಇಟ್ಟಿದ್ದೆ. ಆಲೂಗಡ್ಡೆನೂ ಅಷ್ಟೇ ಈ ಥರ ತುರಿದು ಮಾಡಿ ಆವಾಗ ಚೆನ್ನಾಗಾಗುತ್ತೆ. ಪರಾಟ ಉದ್ದಬೇಕಿದ್ರೆ ನಿಮಗೆ ಚೆನ್ನಾಗಿ ಉದ್ದೋದಕ್ಕೆ ಬರುತ್ತೆ. ಅಂದರೆ ಗಂಟು ಗಂಟೆಲ್ಲ ಇದ್ದರೆ ಆಲೂ ಪರಾಟ ಅಷ್ಟು ಚೆನ್ನಾಗಾಗಲ್ಲ. ಇದೇ ಟೈಮಲ್ಲೇ ನೀವು ಬೇಕಿದ್ದರೆ ಗೋಬಿನೂ ಕೂಡ ತುರಿದು ಹಾಕ್ಬೋದು. ಆಮೇಲೆ ಮೂಲಂಗಿ ಹಾಕ್ತಾರಂತೆ, ಮೂಲಂಗಿ ಪರಾಟ, ಮೂಲಿ ಪರಾಟ ಅಂತಾರೆ. ನಂಗೆ ಗೊತ್ತಿಲ್ಲ ಅದು ಎಷ್ಟು ಚೆನ್ನಾಗಿ ಆಗುತ್ತೋ ಅಂತ ಹೇಳಿ ನಾನು ಯಾವತ್ತೂ ಮಾಡಿಲ್ಲ. ಯಾಕಂದರೆ ಗೊತ್ತಲ್ವ, ಮೂಲಂಗಿ ಸ್ವಲ್ಪ ವಾಸನೆ ಇರುತ್ತೆ. ನಂಗೆ ಯಾವತ್ತೂ ಅದನ್ನು ಟ್ರೈ ಮಾಡಬೇಕು ಅಂತ ಕೂಡ ಅನ್ನಿಸ್ಲಿಲ್ಲ. ಹಾಗೆ ಆಲೂ ಪರಾಟಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಈಗ ಪಡ್ಡನ್ನು ಕೂಡ ನಾನು ಹೊಯ್ತಾ ಇದ್ದೀನಿ. ಈರುಳ್ಳಿ ನೋಡಿ ಸಣ್ಣ ಉರಿಲಿ ಚೂರೇ ಚೂರು ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡ್ತಾ ಇದ್ದೀನಿ.
ನಮ್ಮ ಮನೆಯವರು ಸಿಂಬ ಹೊರಗಡೆ ಹೋಗಿದ್ದ, ಹಾಗಾಗಿ ಸಿಂಬನ ಕರೆಯೋದಕ್ಕೆ ಅಂತ ಹೋಗಿದ್ದರು. ಅವ್ರು ಬರೋದ್ರೊಳಗೆ ನಾನು ಒಂದು ಹಂಚು ಪಡ್ಡುನು ಕೂಡ ಹೊಯ್ದೆ. ಯಾಕಂದರೆ ಪಡ್ಡು ಗೊತ್ತಲ್ವ, ತುಂಬ ಲೇಟ್ ಆಗಿಬಿಡುತ್ತೆ ಬೇಯೋದು. ಹಾಗಾಗಿ ಅವರು ಸಿಂಬನಿಗೆ ಊಟ ಎಲ್ಲ ಹಾಕಿ ಬಂದರು. ಮತ್ತು ಪಡ್ಡನ್ನ ತುಂಬ ದೊಡ್ಡ ಉರಿಲೂ ಇಟ್ಟು ಬೇಯಿಸಬಾರ್ದು, ಫುಲ್ ಕೆಂಪಾಗಿಬಿಡುತ್ತೆ. ಈ ಥರ ಸಣ್ಣ ಉರಿಲಿ ಬೇಯಿಸಿದ್ರೆ ಪಡ್ಡು ಚೆನ್ನಾಗಿ ಬರುತ್ತೆ, ಮತ್ತು ಒಳಗೆ ಕೂಡ ಚೆನ್ನಾಗಿ ಬೇಯುತ್ತೆ. ಮುಂಚೆ ನಮ್ಮ ಮನೆಯವರು ಪಡ್ಡು ತಿಂತಿರಲಿಲ್ಲ, ಇವಾಗ ಇವಾಗ ಸ್ವಲ್ಪ ಪಡ್ಡನ್ನ ಅಷ್ಟು ಇಷ್ಟಪಟ್ಟು ತಿಂತಿದ್ದಾರೆ. ಪಡ್ಡಿನ ಹಿಟ್ಟಲ್ಲೇ ನಂಗೆ ದೋಸೆ ಹೊಯ್ದು ಕೊಡು ಅಂತ ಕೂಡ ಹೇಳ್ತಾ ಇದ್ದರು. ಇವಾಗ ಪರವಾಗಿಲ್ಲ, ಪಡ್ಡನ್ನ ತಿಂತಾ ಇದ್ದಾರೆ. ನಾನು ನಮ್ಮ ಮನೆಯವರಿಗೆ ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ ಹಾರ್ಪಿಕ್ ತನ್ನಿ ಅಂತ ಹೇಳಿದ್ದೆ, ಅವ್ರಿಗೆ ಗೊತ್ತಾಗೇ ಇಲ್ಲ. ಹಾರ್ಪಿಕ್ ಅಂತ ಹೇಳಿದ್ದೀನಲ್ವ, ಇದನ್ನು ಎರಡು ಹೊತ್ಕೊ ಬಂದಿದ್ದಾರೆ. ಅದರಲ್ಲಿ ಒಂದು ಇಟ್ಕೊಂಡು ನಾನು ಒಂದನ್ನು ಕಳಿಸ್ದೆ. ಅದು ಟೈಲ್ಸ್ ಎಲ್ಲ ತೊಳೆಯೋದಕ್ಕೆ ಚೆನ್ನಾಗಾಗುತ್ತೆ. ಸಾಸಿವೆನ ನಾನೊಂದು ಸ್ವಲ್ಪ ತರ್ರಿ ಅಂತ ಹೇಳಿದ್ದೀನಿ. ಸಾಸಿವೆನ ನೋಡಿ ಎಷ್ಟೊಂದು ತಂದಿದ್ದಾರೆ ಅಂತ, ಒಂದು 1/4 kg ತಂದಿದ್ದಾರೆ. ನಾನೇನು ಉಪ್ಪಿನಕಾಯಿ ಹಾಕ್ತೀನ ಅಷ್ಟು, ಸಾಸಿವೆ ಗೊತ್ತಲ್ವ, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ತೀವಿ. ಹಾಗೆ ಅವಲಕ್ಕಿ ಕೂಡ ಖಾಲಿಯಾಗಿತ್ತು, ಅದನ್ನು ತಂದಿದ್ದಾರೆ. ಮೊಸರುದಲ್ಲಿ ನಾನೇನು ಹೇಳಿರಲಿಲ್ಲ, ಅವರೇ ತೊಗೊಂಡು ಬಂದಿದ್ದಾರೆ. ಆಮೇಲೆ ಒಂದು ಹಾರ್ಪಿಕ್ ಇಟ್ಕೊಂಡು ಇನ್ನೊಂದನ್ನು ವಾಪಸ್ ಕಳಿಸಿ ಟಾಯ್ಲೆಟ್ ಕ್ಲೀನ್ ಮಾಡೋದನ್ನು ತೊಗೊಬನ್ನಿ ಅಂತ ಹೇಳಿದೆ. ಅದು ಇದರಲ್ಲಿ ಚೆನ್ನಾಗಾಗುತ್ತೆ. ಟೈಲ್ಸು ಕ್ಲೀನ್ ಮಾಡೋದಕ್ಕೆ ಬಾತ್ರೂಮಿಂದು ಎಲ್ಲ ಟಾಯ್ಲೆಟ್ದು ಒಂದು ಸ್ವಲ್ಪ ಬ್ರಷ್ಷಿಗೆ ಹಾಕ್ಕೊಂಡು ಒಂದು 5 ನಿಮಿಷ ಹಚ್ಚಿ ಬಿಟ್ಟರೆ ಆ ಬಿಳಿ ಬಿಳಿ ಆಗುತ್ತಲ್ವ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ನನ್ನ ಹತ್ರನೂ ಖಾಲಿಯಾಗಿ ತುಂಬ ದಿನ ಆಗಿತ್ತು, ಹೇಳಬೇಕು ಅಂದ್ಕೊತಿದ್ದೆ, ಮರ್ತೋಗ್ಬಿಡ್ತಿತ್ತು. ಇವತ್ತು ಪಾಪ ಅವರಾಗೆ ತೊಗೊಂಡು ಬಂದಿದ್ದಾರೆ. ಹಾಗೆಯೇ ನಂದು ಸ್ನಾನ ಕೆಲಸ ಎಲ್ಲ ಆಯಿತು. 1:30 ಏನೋ ಆಗಿತ್ತು. ನಮ್ಮ ಮನೆಯವರು ಬಂದಿದ್ದರು. ಇವಾಗ ನಾನು ಆಲೂ ಪರಾಟನ ಮಾಡೋಕ್ಕೆ ಸ್ಟಫಿಂಗ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಎಲ್ಲ ಒಂದೇ ಪಾತ್ರೆಯಲ್ಲೇ ಹಾಕಿ ಇಟ್ಟಿದ್ದೆ. ಚೂರು ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಆನಂತರ ಇದು ಕಸೂರಿ ಮೇಥಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಜೀರಿಗೆ ಮತ್ತು ಕೊತ್ತಂಬರಿ ಪುಡಿ ಹಾಕಿ ಇದನ್ನು ಚೆನ್ನಾಗಿ ಕಲಸಿ, ಹೋಳಿಗೆ ಎಲ್ಲ ತುಂಬ್ತೀವಲ್ವ ಅದೇ ಥರ ತುಂಬಿ ತುಂಬಿ ಸೇಮ್ ಹೋಳಿಗೆ ಥರನೇ ಉದ್ದದು. ಹೋಳಿಗೆಗೆ ಎಣ್ಣೆ ಹಚ್ಕೊಂಡು ಉತ್ತೀವಿ, ಇದಕ್ಕೆ ನಾವು ಹಿಟ್ಟು ಹಚ್ಕೊಂಡು ಉತ್ತೀನಿ. ಅಂದರೆ ನಾನೇನು ಮಾಡ್ತೀನಿ ಅಂದರೆ ಗೋಧಿ ಹಿಟ್ಟನ್ನ ಸ್ವಲ್ಪ ಕಮ್ಮಿ ತೊಗೊತೀನಿ, ಸ್ಟಫಿಂಗ್ನ ಸ್ವಲ್ಪ ಜಾಸ್ತಿ ತೊಗೊತೀನಿ. ಆವಾಗ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಿದ್ದರೆ ನೀವು ಪನ್ನೀರನ್ನು ಕೂಡ ಹಾಕ್ಬೋದು, ಹಾಗೆ ಚೀಸ್ನ ಕೂಡ ಹಾಕಿ ಕೂಡ ಮಾಡ್ಬೋದು, ಅದು ಚೆನ್ನಾಗಾಗುತ್ತೆ. ನಾನು ಚೀಸ್ ಹಾಕಿ ಯಾವತ್ತೂ ಮಾಡಿಲ್ಲ, ಆದರೆ ಪನ್ನೀರ್ ಹಾಕಿ ಮಾಡಿದ್ದೀನಿ. ಸಾರೇನಾದರೂ ಊಟ ಮಾಡ್ತಾರೇನೋ ಅಂತ ನಿನ್ನೆ ಸಾರನ್ನ ಬಿಸಿಗಿಟ್ಟಿದ್ದೆ, ಅವರು ಊಟ ಮಾಡಲೇ ಇಲ್ಲ.
ಸುಸ್ತಾದಾಗ ಸ್ವಲ್ಪ ಅವ್ರಿಗೆ ಏನು ಇಷ್ಟನೋ ಆ ಅಡುಗೆ ಮಾಡಿದ್ರೆ ಚೂರು ಇಷ್ಟಪಟ್ಟು ತಿಂತಾರೆ.
ಆಲೂ ಪರಾಟ 2 ತಿಂದರು ಅಷ್ಟೇ. ನಾನು ಕೂಡ 2 ಆಲೂ ಪರಾಟ ತಿಂದೆ.
ಅದಕ್ಕೇ ನಾನು ಅದು ತೋಟದಲ್ಲೇ ಕೆಲಸ ನಡೀತಾ ಇದೆ, ಅಡಿಕೆ ಒಡಿತಾ ಇದ್ದರು.
ಆಲೂ ಪರಾಟ ಮಾಡಿದೆ. ಮೊಸರು ತೊಗೊಬನ್ನಿ ಅಂತ ಹೇಳಿದೆ, ಮರ್ತು ಬಂದಿದ್ದರು. ಕೊನೆಗೆ ಮತ್ತೆ ಹೋಗಿ ನಂದಿನಿ ಅವರ ಮೊಸರು ತೊಗೊಬಂದರು.
ಹಾಗಾಗಿ ಅವರು ಬಂದಿದ್ದು ಲೇಟ್ ಆಯಿತು, ಮತ್ತು ತುಂಬ ಸುಸ್ತಾಗಿದೆ ಅಂತ ಹೇಳ್ತಾ ಇದ್ರು ಅವರೂ.
ನಂಗೆ ಆಲೂ ಪರಾಟಕ್ಕೆ ಆ ನಂದಿನಿ ಮೊಸರೇ ಭಾಳ ಇಷ್ಟ ಆಗುತ್ತೆ. ಅದು ಸ್ವಲ್ಪ ಸಿಹಿ ಸಿಹಿ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಆಲೂ ಪರಾಟ ಬರ್ತಾ ಇದೆ ಅಂತ. ನಾನು ಹಿಟ್ಟು ಸ್ವಲ್ಪ ಕಮ್ಮಿ ಹಚ್ಕೊಂಡೆ, ಹಾಗಾಗಿ ಸ್ವಲ್ಪ ಅಂಟ್ಕೊಂತು ಅಷ್ಟೇ. ಸ್ವಲ್ಪ ಹಿಟ್ಟು ಹಚ್ಕೊಂಡು ಉದ್ದಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ ಒಂದ್ಸಲ.
ಇದೇ ನಾನು ಆವಾಗ ಹೇಳಿರೋದು, ಎಕ್ಸ್ಪೆಕ್ಟ್ the unexpected ಅಂತ. ನಾನು ಅಂದ್ಕೊಂಡೇ ಇರಲಿಲ್ಲ. ನಮ್ಮನೆಯವರು ಊಟ ಮಾಡಿ ಬಂದರು. ಅವರಿಗೆ ಊರಲ್ಲಿ ಕೆಲಸ ಇತ್ತಂತೆ, ಹಾಗಾಗಿ ಊರಿಗೆ ಹೋಗೋಣವಾ ಅಂತ ಕರೆದ್ರು. ಅವ್ರು ಯಾವಾಗಲೂ ಕರೆಯಲ್ಲ, ಕರೆದ್ರು. ನನಗೂ ಇವತ್ತೇನು ಕಂಟೆಂಟ್ ಇರಲಿಲ್ಲ ಅಲ್ಲ, ಓ ಊರಿಗೆ ಹೋದರೆ ಅದೊಂದು ಕಂಟೆಂಟಾರು ಸಿಗುತ್ತೆ ಅಂತ ಹಾಗೆ ಅವ್ರ ಜೊತೆಗೆ ಹೊರಟೆ. ಹಾಗೆಯೇ ಇಲ್ಲಿ ನಮ್ಮೂರ ರಿಪ್ಪನ್ಪೇಟೆಯಲ್ಲಿ ಇವ್ರು ರಾಜಸ್ಥಾನ್ ಕಡೆಯವರು ಬಂದು ಆ ಕಬ್ಬಿಣದ ಪಾತ್ರೆಗಳು ಅದೆಲ್ಲ ಮಾರ್ತಾಯಿದ್ದಾರೆ. ತುಂಬ ದಿನ ಆಗಿತ್ತು ಮಾರ್ತಾ ಇಲ್ಲಿ. ನಮ್ಮನೆಯವರು ಈ ಕಂದ್ಲಿ ಆ ಥರದ್ದೆಲ್ಲ ತೊಗೊಬಂದಿದ್ರು. ಬಾಣಲಿ ಎಲ್ಲ ಮಾರ್ತಾಯಿದ್ದಾರೆ. ನಂಗೆ ಯಾಕೋ ಬೇಡ ಅನ್ನಿಸ್ತು, ಹಾಗಾಗಿ ನಾನು ತೊಗೊಂಡ್ಲಿಲ್ಲ. ಅವರು ಡ್ರೆಸ್ ಕೂಡ ತುಂಬ ಚೆನ್ನಾಗಿ ಹಾಕಿರ್ತಾರೆ. ನಾನು 2-3 ಸಲ ಪೇಟೆಗೆ ಹೋದಾಗ ಸಿಕ್ಕಿದ್ರು. ಆಮೇಲೆ ನಂಗೆ ಒಂದು ಅನ್ಸೋದು ಏನಂದರೆ, ನಾನು ಅವತ್ತು ನನ್ನ ಬರ್ತಡೇ ದಿನ ಸಂಜೆ ನಮ್ಮನೆಯವರು ಪಾನಿಪುರಿ ತಿನ್ಸ್ಕೊಬಂದ್ರಲ್ವ, ಅವತ್ತು ನಾನು ನೋಡಿದ್ದು ನಿಜವಾಗ್ಲೂ ಹೇಳ್ತೀನಿ, ಇವ್ರದ್ದೇ ಒಂಥರ ನೆಮ್ಮದಿ ಜೀವನ ಅಂತ ಅನಿಸುತ್ತೆ ನನಗೆ. ನಾವು ಅಂದ್ಕೊಳೋದು ಅದು ಬೇಕು ಇದು ಬೇಕು ಅಂತ ಅಂದ್ಕೊತೀವಿ, ಇವ್ರು ಏನೂ ಇಲ್ಲದೇ ಎಷ್ಟು ನೆಮ್ಮದಿಯಾಗಿ ಜೀವನನ ಮಾಡ್ತಾರೆ. ಮತ್ತು ಈ ಶುಂಠಿ ಹಾಕೋ ಟೈಮಲ್ಲಿ ಕೂಡ ಬರ್ತಾರೆ, ಅಲ್ಲೂ ಕೂಡ ಟೆಂಟೆಲ್ಲ ಹಾಕ್ಕೊಂಡು ಇರ್ತಾರೆ. ಸಣ್ಣ ಮಕ್ಕಳು ಮರಿ ಎಲ್ಲ ಇರ್ತಾರೆ. ಆದರೆ ಎಷ್ಟು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ ಅಂತ ನನಗೆ ಅನಿಸುತ್ತೆ. ಆದರೆ ಗೊತ್ತಲ್ವ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಅಂತಾರಲ್ವ, ಹಾಗೆ ನಾನು ನಮ್ಮ ಮನೆಯವ್ರಿಗೆ ಯಾವಾಗಲೂ ಹೇಳೋದು, ನಾವು ನಾಳೆಗೇನು ನಾಡ್ದೆಗೇನು ಅಚ್ಚ ನಾಡ್ದೆಗೇನು ಅಂತ ಯೋಚನೆ ಮಾಡ್ತಾನೇ ಜೀವನ ಸಾಗಿಸ್ತೀವಿ. ಅವ್ರು ಆ ಥರ ಮಾಡ್ತಾರೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಹೇಗೆ ಬರುತ್ತೆ ಹಾಗೆ ಗೋ ವಿತ್ the flow ಅಂತಾರೆ ಗೊತ್ತಾ, ಆ ಥರ ಹೋಗೋದೇ
ಜೀವನ ಅಂತ ಅನಿಸುತ್ತೆ. ಆದರೆ ನಮಗೆ ಆ ಥರ ಜೀವನ ಮಾಡೋಕ್ಕೆ ಆಗೋದೇ ಇಲ್ವೇನೋ, ಯಾಕಂದರೆ ನಾವು ಬೆಳೆದು ಬಂದಿರೋದೇ ಆ ರೀತಿ ಆಗಿರೋದ್ರಿಂದ. ಆದರೆ ನಾನು ಯಾವಾಗಲೂ ಅಷ್ಟೇ ಆ ಥರ ರೋಡ್ ಸೈಡಿಗೆಲ್ಲ ಇರ್ತಾರಲ್ವ, ಅವರು ನೋಡಿದಾಗ ನಿಜವಾಗ್ಲೂ ಇವ್ರು ತುಂಬ ನೆಮ್ಮದಿಯಾಗಿದ್ದಾರೆ ಅಂತ ನಾನು ಅಂದ್ಕೊತೀನಿ. ಆದರೆ ಅವರಿಗೆ ಆಗಿರೋ ಕಷ್ಟಗಳು ಇರುತ್ತೆ. ಚಳಿ ಅನ್ನೋ ಹಾಗಿಲ್ಲ, ಮಳೆ ಅನ್ನೋ ಹಾಗಿಲ್ಲ, ಪಾಪ ಯಾವುದೋ ಊರಿಂದ ಯಾವುದೋ ರಾಜ್ಯದಿಂದ ಬಂದು ಎಲ್ಲೋ ಜೀವನ ಮಾಡ್ತಾ ಇದ್ದಾರಲ್ಲ, ಒಂದೊಂದು ಸಲ ಪಾಪ ಅಂತ ಕೂಡ ಅನಿಸುತ್ತೆ. ಒಂದೊಂದು ಸಲ ನಮಗೆ ಎಲ್ಲದೂ ಇದೆ, ಏನೂ ಇಲ್ಲ ಅನ್ನೋ ಥರ ಇರ್ತೀವಿ. ಆಮೇಲೆ ಎಲ್ಲದೂ ಇದೆ, ನೆಮ್ಮದಿ ಇರಲ್ಲ. ಆ ಥರ ಜೀವನ ನಮ್ಮದು ಹಾಗೇ ಇದೆ ಅಷ್ಟೇ, ಏನೂ ಇಲ್ಲ ಅನ್ನೋ ಥರ. ಹಾಗೆ ನಮ್ಮ ಊರಿಗೆ ಹೋಗಲ್ಲಿ ಇದು ನೆಲಕ್ಕೆ ಹಾಕ್ತಾರಲ್ವ, ಏನಂತಾರೆ ಇದಕ್ಕೆ, ಇಟ್ಕೆನೋ ಏನೋ ಅಂತಾರೆ ಗೊತ್ತಾ, ನಂಗೆ ಅದರದ್ದು ಹೆಸರು ಗೊತ್ತಿಲ್ಲ, ಇವಾಗ ಮರ್ತೋಗಿದೆ. ಆ್ಯಂಟಿ ಬ್ಲಾಕ್ಸ್ ಅಂತಾರೋ ಏನೋ ಅಂತಾರೆ ಇದಕ್ಕೆ. ನಮ್ಮ ಮನೆಯವ್ರು ನಾವು ಹಾಕ್ಸೋಣ ಅಂತ ಈಗ 2 ವರ್ಷದಿಂದ ಪ್ಲ್ಯಾನಿಂಗ್ ನಡೀತಾ ಇದೆ. ಅದೇ ತೋರಿಸ್ತಾ ಇದ್ದರು ಯಾವ್ದು ಹಾಕ್ಸೋಣ ಏನು ಎತ್ತ ಅಂತ. ಇನ್ನು ತುಂಬ ದಿನ ಇದೆ ಅಲ್ಲ, ಆಮೇಲೆ ಯೋಚನೆ ಮಾಡೋಣ ಅಂತ ಹೇಳಿದೆ. ಮತ್ತು ಆ ಥರ ಹಾಕಿದ್ರೆ ಕ್ಲೀನ್ ಇಡೋದು ತುಂಬ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ನನಗೆ ಹಾಕಿಸ್ಬೇಕೋ ಬೇಡವೋ ಅನ್ನೋದು ಕೂಡ ನನಗೆ ಅದೊಂದು ಯಕ್ಷ ಪ್ರಶ್ನೆ ಆಗಿದೆ. ಹಾಗೆ ಇದು ಹೊಸ ತೋಟ ಹಾಕಿದ್ರಲ್ವ, ಇದು ನಾನು ಬೋರ್ ತೆಗ್ಸಿದ್ದು ಅದೆಲ್ಲ ವೀಡಿಯೋ ನಿಮ್ಮ ಹತ್ರ ಶೇರ್ ಮಾಡಿದ್ದೆ. ಅಡಿಕೆ ಸಸಿ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಯಾಕಂದರೆ ಇದು ಪಾಪ ಅಮ್ಮ ಕಷ್ಟಪಟ್ಟು ಬೆಳೆಸಿರೋಂಥ ಅಡಿಕೆ ಸಸಿ ಆಗಿತ್ತು. ಒಂದು ಕೆಲಸನೂ ಬೇರೆಯವ್ರ ಹತ್ರ ಮಾಡಿಸಿರ್ಲಿಲ್ಲ ಅಮ್ಮ. ಕವರ್ ತುಂಬೋದ್ರಿಂದ ಹಿಡಿದು ನೀರು ಬಿಡೋದು, ಕಳೆ ತೆಗಿಯೋದು, ಸಗಣಿ ನೀರು ಹಾಕೋದು ಎಲ್ಲ ಅವರೇ ಮಾಡಿದರು. ಇವಾಗ ಆಗೋದೇ ಇಲ್ಲ ಅಂತ ಬಿಟ್ಟು ಬಿಟ್ಟಿದ್ದಾರೆ. ನಾನು ಅದೇ ಅಂತ ಇದ್ದೆ ಅಮ್ಮಂಗೆ, ಇವಾಗ ಚೆನ್ನಾಗಿ ರೇಟ್ ಇದೆ ಹಾಕ್ಕೊಳ್ಳಮ್ಮ ಅಂತ ಹೇಳ್ತಾ ಇದ್ದೆ. ಈ ವರ್ಷ ಒಂದು 500 ಸಸಿನಾದರೂ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ನಾನು ಅಮ್ಮ ತುಂಬ ಮಾಡ್ತಾಯಿದ್ವಿ. ನಂಗೆ ಒಂದು ಸಲ ಆ ಅಡಿಕೆ ಸಸಿ ಮಾರಿದ್ರಲ್ಲಿ 75,000 ಬಂದಿತ್ತು ಗೊತ್ತಾ, ನೀವು ನಂಬ್ತಿರೋ ಬಿಡ್ತಿರೋ. ಕೃಷಿ ಮಾಡಬೇಕಿದ್ರೆ ಯಾವಾಗಲೂ ಸ್ವಲ್ಪ ಈ ಥರ ಬೇರೆ ಏನಾದ್ರೂ ಮಾಡಿಕೊಂಡ್ರೆ ಉಳಿಯುತ್ತೆ ಅಷ್ಟೇ. ಅಂದರೆ ಈಗ ಹೆಂಗಸ್ರಿಗೆ ಅದೆಲ್ಲ ಒಂದು ಅವ್ರ ಕೈಗೆ ಖರ್ಚಿಗೆ ಸಿಗುತ್ತೆ ಅಲ್ವಾ ದುಡ್ಡು. ಹಾಗಾಗಿ ನಮ್ಮ ಮನೆಯವ್ರಿಗೂ ನಾನು ಈ ವರ್ಷ ಹೇಳಿದ್ದೀನಿ, 1,000 ಸಸಿ ಮಾಡಿ ಕೊಡಿ ನನಗೆ ಅಂತ ಹೇಳಿದ್ದೀನಿ. ನಮ್ಮ ಮನೆಯವ್ರು ಮೊಳಕೆ ಬರ್ಸೋಕೆ ಹಾಕಿರ್ತಾರೆ, ಅದು ಯಾವುದನ್ನು ಸರಿಯಾಗಿ ಮೇಂಟೈನ್ ಮಾಡದೆ ಅದೆಲ್ಲದನ್ನು ಸಾಯಿಸ್ಬಿಡ್ತಾರೆ. ಅದಕ್ಕೆ ನಾನು ನಮ್ಮ ಮನೆ ಹತ್ರನೇ ತಂದು ಗೋಣಿ ಚೀಲದಲ್ಲೇ ಹಾಕಿಕೊಡಿ, ನಾನು ಅದರ ಮೊಳಕೆ ಬರೆಸಿ ಕೊಡ್ತೀನಿ, ಆ ನಂತರ ನೀವು ಊರಲ್ಲಿ ಕೆಲಸದವ್ರ ಹತ್ರ ಹೇಳಿ ಮಾಡಿಕೊಡಿ ಅಂತ ಹೇಳಿದ್ದೀನಪ್ಪ. ಏನಾಗುತ್ತೋ ಗೊತ್ತಿಲ್ಲ. ತುಂಬ ಜನ ಹೇಳ್ತಾ ಇದ್ರಿ ಅವಾಗವಾಗ ತೋಟಕ್ಕೆ ಹೋಗಿ ಬನ್ನಿ ಅಂತ. ತುಂಬ ದೂರ ಆಗುತ್ತೆ, ಹೋದರೆ ನಮ್ಮ ಮನೆಯವ್ರ ಜೊತೆಗೆ ಹೋಗಬೇಕು. ನಾನು ಅವಾಗೆಲ್ಲ ಸ್ಕೂಟಿ ತೊಗೊಂಡು ಎಲ್ಲ ಹೋಗ್ತಿದ್ದೆ, ಇವಾಗ ಯಾಕೋ ಗೊತ್ತಿಲ್ಲ ಅಷ್ಟು ಉತ್ಸಾಹ ಕೂಡ ಇವಾಗ ಇಲ್ಲ. ಅವರೇನಾದರೂ ಅಪರೂಪಕ್ಕೆ ಈ ಥರ ಕರೆದಾಗ ಅವ್ರ ಜೊತೆಗೆ ಬರ್ತೀನಿ, ಒಂದು ಗಂಟೆ ತೋಟ ಸುತ್ತ ಓಡಾಡ್ತೀವಿ, ಹಾಗೆ ಮನೆ ಕಡೆ ಹೋಗ್ತೀವಿ. ಕೆಲಸದವ್ರು ಯಾರೂ ಇರಲಿಲ್ಲ, ಎಲ್ಲ ಹೋಗಿದ್ರು ಮನೆಗೆ, ಕೆಲಸ ಎಲ್ಲ ಮುಗಿಸಿ. ಇನ್ನೊಂಚೂರು ಅಡಿಕೆನ ಉದುರು ಮಾಡೋದಿತ್ತು, ಅದನ್ನು ಹಾಗೆ ಬಿಟ್ಟು ಹೋಗಿದ್ರು. ನಾಳೆ ಬಂದು ಮಾಡ್ತಾರೆ ಅಂತ ಹೇಳ್ತಾ ಇದ್ರು ನಮ್ಮನೆಯವರು.
ಮಧ್ಯಾಹ್ನ ಊಟ ಆಯಿತಾ? ನಮ್ಮನೆಯವ್ರು ಇವತ್ತು ಬಂದಿದ್ದು ಲೇಟೇ ಆಗಿತ್ತು. ಅವರು 2:30 2:45ಗೆ ಕೆಲಸ ಎಲ್ಲ ಬಿಟ್ಟ ಮೇಲೆ ಬರ್ತೀನಿ ಅಂತ ಹೇಳಿದರು. ನಾನು ಹ್ಞೂ ಅಂದ್ಕೊಂಡಿದ್ದೆ, ನಂಗೆ ಅವ್ರು ಬಂದಿದ್ದೇ ಗೊತ್ತಿಲ್ಲ. ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ ಮೊಬೈಲಲ್ಲಿ. ಅವರು ಹಾರ್ನು ಮಾಡಿದ್ರಂತೆ. ಅವ್ರ ಹತ್ರನೂ ಒಂದು ಕೀ ಇರುತ್ತೆ, ಎಲ್ಲರೂ ಒಟ್ಟು ಇಟ್ಕೊಂಡಿರ್ರಿ ಅಂತ ನಾನು ಕೊಟ್ಟಿರ್ತೀನಿ. ಆಮೇಲೆ ಕೀ ತೆಗೆದು ಒಳಗೆ ಬಂದ ಮೇಲೆ ನನಗೆ ಗೊತ್ತಾಗಿದ್ದು ಅವ್ರು ಬಂದಿದ್ದಾರೆ ಅಂತ ಹೇಳಿ, ಕರೆದ ಮೇಲೆ. ಅಲ್ಲಿ ತನಕ ನನಗೆ ಗೊತ್ತಾಗಿರಲಿಲ್ಲ. ಅವರು ಲೇಟಾಗಿ ಬರ್ತಾರೆ ಅಂದ್ರಲ್ವ, ನಾನು ಹಾಗೆ ಬಿಗ್ ಬಾಸ್ ನೋಡ್ತಾ ಇದ್ದೆ. ಆಮೇಲೆ ಊಟ ಎಲ್ಲ ಆಯಿತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ನಾನು. ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಒಂಥರ ತಲೆನೋವು ತಲೆನೋವು ಅಂದರೆ ಒಂಥರ ಒಳಗೆ ಥಂಡಿ ಆದಂಗಾಗಿ ಒಂಥರ ತಲೆನೋಯ್ತಾ ಇತ್ತು. 2-3 ಸಲ ಮಾತ್ರೆ ಹುಡುಕಿದೆ ಬ್ಯಾಗಲ್ಲಿ, ಮಾತ್ರೆ ಸಿಗಲಿಲ್ಲ. ಹಾಗಾಗಿ ತಲೆನೋವಿನ ಮಾತ್ರೆನೂ ತಿನ್ನಲಿಲ್ಲ ನಾನು. ಊರಿಗೆ ಹೋಗಿ ಬರೋಣವಾ ಅಂತ ಕರೆದ್ರು, ಹಾಗಾಗಿ ಬಂದೆ ನಾನು. ಎಡಿಟಿಂಗು ಮಾಡಿಲ್ಲ, ಆಮೇಲೆ ಬಂದು ಮಾಡ್ಕೋಬೋದು ಅಂತ ಹೇಳಿದ್ರ, ಹಾಗಾಗಿ ಬಂದೆ ನಾನು. ನಮ್ಮನೆಯವ್ರು ನನ್ನ ಒಬ್ಬಳನ್ನೇ ಕೂರಿಸಿ ಎಲ್ಲೋ ಹೋಗಿದ್ದಾರೆ, ಅಲ್ಲಿದ್ದಾರೆ. ಅದು ಪಂಪ್ ಆನ್ ಮಾಡಿದಾರಾ, ಎಲ್ಲೋ ಪೈಪ್ ಒಡೆದೋಗಿದೆ ಅಂತ ಹುಡುಕ್ತಾ ಇದ್ದಾರೆ. ಮೊನ್ನೆ ಏನಾಗಿತ್ತಂದರೆ, ಇದು ಅಡಿಕೆ ಒಲೆಗೆ ಬೆಂಕಿ ಹಾಕ್ತಾರಲ್ವ, ಹಾಕಿದ್ದು ತೆಂಗಿಂದು ಹ್ಯಾಡ ಇರುತ್ತಲ್ವ, ಅದು ಟಿಲ್ಲರ್ಗೆ ತೋಡೋಕ್ಕೆ ಅಂತ ಟಿಲ್ಲರ್ನ ಇಲ್ಲೇ ನಿಲ್ಲಿಸ್ಕೊತಾರೆ. ಅದು ಹ್ಯಾಡ ಕತ್ತುತ್ತಾ ಕತ್ತುತ್ತಾ ಬಂದಿದೆ ಅಥವಾ ಹಿಂಗೆ ಉಲ್ಟಾ ಆಗಿದೆ ಅಂತೆ. ಟಿಲ್ಲರ್ ಚಕ್ರಕ್ಕೆ ಬೆಂಕಿ ತಾಗಿ ಒಂದು ಸ್ವಲ್ಪ ಸುಟ್ಟಿದೆಯಂತೆ ಟಿಲ್ಲರ್ ಈ ಚಕ್ರ. ಇವತ್ತು ಹೇಳ್ತಾ ಇದ್ದಾರೆ ನನ್ನ ಹತ್ರ. ಅವ್ರು ನೆನಪಾದಾಗ ಮಾತ್ರ ಹೇಳ್ತಾರೆ. ಕೆಲವೊಂದು ಸಲ ನಾನು ಏನಾದ್ರು ವಿಷಯನ ಗೊತ್ತಾಗಿ ಕೇಳಿದಾಗ ಇವತ್ತು ಹೇಳ್ತಾ ಇದ್ದೀರಲ್ಲ ಅಂದರೆ ಅದೆಲ್ಲ ಒಂದು ಹೇಳೋ ವಿಷಯನ ಅಂತಲೂ ಅಂತಾರೆ. ಹಾಗಾಗಿ ನಾನು ಏನು ಅಷ್ಟೊಂದು ವಿಷಯಗಳನ್ನ ಕೇಳೋದಿಲ್ಲ. ಅಡಿಕೆ ನೆನ್ನೆ ತೆಗ್ದಿದ್ದಾರ, ಅದು ಒಂದಷ್ಟು ಕೊನೆ ಒಡೆಯೋದಿದೆ, ಒಂದಷ್ಟು ಕೊನೆ ಒಡೆದಿಲ್ಲ, ಅದಿಷ್ಟು ಕೊನೆ ಬಿಟ್ಟು ಹಾಗೆ ಹೋಗಿದ್ದಾರೆ ಅದೇ ಅಂತಿದ್ರು. ಇದೊಂದಿಷ್ಟು ಒಡೆದು ಹಾಕಿದರೆ ಆಗ ಹೋಗ್ತಿತ್ತು.
ನಮ್ಮನೆಯವರು ಎಷ್ಟು ಕೆಲಸ ಮಾಡಿ ಮುಗಿಸಿದ್ದಾರೆ ಅಂತೆಲ್ಲ ನೋಡ್ತಾ ಇದ್ದರು. ಇದು ವೀಳ್ಯದೆಲೆ, ವೀಳ್ಯದೆಲೆಗೂ ಮೆಣಸಿನ ಎಲೆಗೂ ಸ್ವಲ್ಪ ಒಂದೇ ಥರ ಇರುತ್ತೆ. ಯಾರು ಗೊತ್ತಿಲ್ಲದವರು ಮೆಣಸಿನ ಎಲೆ ಕೂಡ ವೀಳ್ಯದೆಲೆ ಅಂತ ತಿನ್ಬೋದು. ಅದು ಸಣ್ಣ ಎಲೆ, ಹಾಗಾಗಿ ಗೊತ್ತಾಗುತ್ತೆ ವೀಳ್ಯದೆಲೆ ಅಂತ ಹೇಳಿ. ನೋಡಿ, ಮೆಣಸಿನ್ಕಾಳು ಕೂಡ ದೊಡ್ಡದಾಗ್ತಾ ಇದೆ. ಇನ್ನೇನು ಒಂದೂವರೆ ತಿಂಗಳಲ್ಲಿ ಮೆಣಸಿನ್ಕಾಳು ಕೂಡ ಕೊಯ್ಯೋ ದಿನ ಬಂದೇ ಹೋಗುತ್ತೆ.
ಹೋಯ್ತೀನಿ
ಮಾಡಿಸ್ಕೊಂತೀಯಾ?
ತಡ್ರಾ ಅದು ಅಲ್ಲ.
ಚೆನ್ನಾಗಿದಾವಲ್ಲ ಗಿಡ.
ಹ್ಞೂ
ಇವತ್ತು ಕೆಳಗೆ ಹೊರ ತೋರ್ಸು.
ಏನೋ ಇಲ್ಲಿಗೆ ಬಂದು ಹೋದರೆ ಒಂಥರ ಖುಷಿ ಅಂತ ಅನಿಸುತ್ತೆ. ನಾನೆಲ್ಲೂ ಹೊರಗಡೆ ಹೋಗದೇ ಇರೋದಕ್ಕೆ ಈ ಥರ ಬಂದಾಗ ನನಗೆ ಒಂಥರ ಖುಷಿ ಅನಿಸುತ್ತೆ. ನಮ್ಮ ಮನೆಯವ್ರು ಕರೆದಿದ್ದು ನಿಜವಾಗ್ಲೂ ಖುಷಿ ಆಯಿತು. ಆದರೆ ನನ್ನ ವೀಡಿಯೋ ಎಡಿಟಿಂಗು ಏನೂ ಆಗಿರಲಿಲ್ಲ. ಆರಾಮಾಗಿ ಕುತ್ಕೊಂಡು ಸಂಜೆ ಕಡೆ ಮಾಡು ಅಂತ ಹೇಳ್ತಾಯಿದ್ರು. ನಂಗೆ ಮಧ್ಯಾಹ್ನ ವೀಡಿಯೋ ಎಡಿಟ್ ಮಾಡಿ ಮಾಡಿ ಸಂಜೆ ವೀಡಿಯೋ ಎಡಿಟ್ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಹಾಗೆ ನಾನು ನಮ್ಮ ಮನೆಯವರು ಮನೆ ಕಡೆ ಹೊರಟ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.